ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ಪುಣ್ಯಕ್ಷೇತ್ರ ಪರಿಚಯ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಪಕ್ಕದಲ್ಲಿರುವ ಬೆಲ್ ಐಕಾನ್ ಒತ್ತಿ. ನಾವು ಹಾಕುವ ಪ್ರತಿಯೊಂದು ವಿಡಿಯೋ ಮೊದಲು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಧನ್ಯವಾದಗಳು.
ಎಲ್ರಿಗೂ ನಮಸ್ಕಾರ. ಇವತ್ತು ನಾವು ಬಂದಿರುವ ಪುಣ್ಯಕ್ಷೇತ್ರ ಯಾವುದು ಅಂತ ಕೇಳಿದ್ರೆ ಆ, ವಿಜಯಪುರ ಜಿಲ್ಲೆ ಸಿಂದಗಿ ತಾಲೂಕಿನ ಸಣ್ಣ ಹಳ್ಳಿ ಒಳಗ ಅಂತಂದ್ರ ಆ, ಬುದಿಯಾಳ ಬುದಿಯಾಳ ಅನ್ನುವಂತ ಒಂದು ಸಣ್ಣ ಗ್ರಾಮದೊಳಗ ಅದೇವಿ. ಸಣ್ಣ ಗ್ರಾಮದಲ್ಲಿ ಯಾಕ ಅದೇವಿ ಅಂತ ಕೇಳಿದ್ರ ಇಲ್ಲಿ ಒಂದು ಪುಣ್ಯಕ್ಷೇತ್ರ ಯಾಕಂತಂದ್ರ ನೀಲಗಂಗಾ ದೇವಿ ಯಾರಂತ ಕೇಳಿದ್ರ ಅದ ಪ ಅರ್ಧನಾರೀಶ್ವರ ಅನ್ನುವಂತ ಪರಮಾತ್ಮನಿಗೆ ಆ ಹತ್ತಿರ ಆಗಿರುವಂತ ಆ, ಪಾರ್ವತಿ ಮತ್ತು ನೀಲಗಂಗಾ ಅಂತಂದ್ರ ಪರಮಾತ್ಮ ಮತ್ತು ಆ, ಪರಮಾತ್ಮ ಮತ್ತು ನೀಲಗಂಗಾ ಅಂತಂದ್ರ ಅರ್ಧನಾರೀಶ್ವರ ಅಂತ ಹೆಸರು ತಗೊಂಡಿರ್ತಕ್ಕಂತ ಅಂತ ದೇವಸ್ಥಾನದೊಳಗ ನಾವು ಇವತ್ತ ಅದೀವಿ. ಆ, ನಮಗೂ ಅಷ್ಟೊಂದು ಇಲ್ಲಿದ ಮಾಹಿತಿ ಇಲ್ಲ. ಯಾಕಂದ್ರ ಮಾಹಿತಿ ಇದ್ದಿರ್ತಕ್ಕಂತ ಇಲ್ಲಿ ಗ್ರಾಮಸ್ಥರ ಅಂತಂದ್ರ ಗ್ರಾಮಸ್ಥರ ಯಾರಂತ ಕೇಳಿದ್ರ ಆ, ಸಿದ್ದು ಅಣ್ಣ ಬುದಿಯಾಳ ಅಂತೇಳಿ ಡೋಳಿನ ಹಾಡಿಕೆ ಒಳಗ ತಮ್ಮದೇ ಆದಂತ ಹೆಸರು ಮಾಡಿರ್ತಕ್ಕಂತ ಆ ಕಲಾವಿದರ ಜೊತೆ ನಾವು ಈ ತಾಯಿ ಸ ಆ, ತಾಯಿ ಬಗ್ಗೆ ಏನದಲ್ಲ ಚರಿತ್ರೆ ಅದನ್ನ ನಾವು ತಿಳ್ಕೊಂಡು ನಿಮ್ಗೆ ತಿಳಿಸುವಂತ ಒಂದು ಪ್ರಯತ್ನ ಮಾಡ್ತೀವಿ. ಅದಾದ ನಂತರ ಈ ದೇವಸ್ಥಾನದ ಮಾಹಿತಿ ಆದ ನಂತರ ನೆಕ್ಸ್ಟ್ ನಾವು ಚರ್ಚೆ ಹೆಂಗಂತ ಕೇಳಿದ್ರ ಈ ದೇ- ಈ ಗ್ರಾಮದೊಳಗೆ ಈ ತಾಯಿ ಆಶೀರ್ವಾದದಿಂದ ಇವತ್ತು ಕರ್ನಾಟಕ ಮಹಾರಾಷ್ಟ್ರದಲ್ಲಿ ಮುಗುಲೆತ್ತರಿಗೆ ಬೆಳೆದಿರ್ತಕ್ಕಂತ ಡೊಳ್ಳಿನ ಹಾಡಿಕೆ ಕಲಾವಿದರು ಆ, ಸಿದ್ದು ಅಣ್ಣ ಬುದಿಯಾಳ ಅವ್ರನ್ನೂ ಕೂಡ ನಾವು ಸಂದರ್ಶನ ಮಾಡಿ ನಿಮ್ಗೆ ತಿಳಿಸುವಂತ ಒಂದು ಪ್ರಯತ್ನ ಮಾಡ್ತೀವಿ. ಮತ್ತ ಈ ತಾಯಿದ ಆ ಚರಿತ್ರೆ ಏನಿದೆ, ಈ ತಾಯಿ ಹಿನ್ನೆಲೆ ಏನಿದೆ, ಈ ತಾಯಿ ಶಿವಸ್ಥಾನದ ಬಗ್ಗೆ ಹೆಂಗೆಂಗ್ ಏನೇನ್ ಇಲ್ಲಿ ಜಾತ್ರೆ ಕಾರ್ಯಕ್ರಮ ಮತ್ತು ಇಲ್ಲಿ ನಡೆಯುವಂತ ಕಾರ್ಯಕ್ರಮಗಳ ಪವಾಡಗಳು ಏನೇನು ಅನ್ನುವಂಥದನ್ನ ಆ, ನಿಮಗೆ ತಿಳಿಸುವಂತ ಒಂದು ಪ್ರಯತ್ನ ಮಾಡ್ತಾ ಇದೀವಿ. ದಯವಿಟ್ಟು ನೋಡ್ತಾ ಇರೋರೆಲ್ಲ ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಆದಷ್ಟು ಜನರಿಗೆ ತಲುಪಿಸಿ. ಯಾಕಂತಂದ್ರೆ ಒಳ್ಳೆ ಒಳ್ಳೆ ಪುಣ್ಯಕ್ಷೇತ್ರಗಳನ್ನ ನಿಮ್ಗೆ ತೋರಿಸ್ತಾ ಇದೀವಿ. ಅದಾದ ನಂತರ ಫೇಸ್ಬುಕ್ ಅಲ್ಲಿ ನೋಡ್ತಿರೋರು ಕೂಡ ನಮ್ಮ ಚಾನೆಲ್ ನ ಫಾಲೋ ಮಾಡಿ. ಆ, ಬನ್ನಿ ಆ ತಾಯಿ ಆ, ದರ್ಶನ ಮಾಡ್ಕೊಂಡು ಈ ತಾಯಿದ ಏನು ಚರಿತ್ರೆ ಇದೆ ಅನ್ನುವಂಥದನ್ನ ಇಲ್ಲಿ ಗ್ರಾಮಸ್ಥರ ಹಿರಿಯರ ಜೊತೆ ನಾವು ಮಾತಾಡಿ ನಿಮ್ಗೆ ತಿಳಿಸ್ತೀವಿ. ನಮಸ್ಕಾರ.
ನಮಸ್ಕಾರ.
ಆ, ಈಗ್ರಿ ಆ, ನೀಲಗಂಗಾ ದೇವಿ ಅಂದ್ರ ಆ, ಶ್- ಅಂದ್ರ ಶಂಕರನಿಗೆ ಹತ್ತಿರವಾಗಿರುವಂತ ಒಂದು ಹೆಸರ ನೀಲಗಂಗಾ, ಪಾರ್ವತಿ ದೇವಿ ಇವರೆಲ್ಲ.
ಹೌದ್ರಿ. ಹೌದ್ರಿ.
ಆದ್ರ ಇಲ್ಲಿ ಬುದಿಯಾಳದಾಗ ಈಗ ನಾವ್ ಎಲ್ಲಾ ಕಡೆ ನೋಡಿದ್ವಿ, ಬಟ್ ಎಲ್ಲಾ ಕಡೆ ನೀಲಗಂಗಾ ದೇವಸ್ಥಾನ ನಾವೇನು ಹೆಚ್ಚ ಎಲ್ಲಾ ಕಡೆ ಕೇಳಲ್ರಿ. ಬಟ್ ಇಲ್ಲಿ ಬುದಿಯಾಳದಾಗ ಇರೋ ಒಂದು ವಿಶೇಷತೆ ಐತಲ್ರಿ.
ಹೌದ್ರಿ. ಹೌದ್ರಿ.
ಅದ ಯ- ಎಲ್ಲಿಂದ ಬಂದು ಇಲ್ಲಿ ಹೆಂಗೇನ್ ಸ್ಥಾಪನೆ ಆದವ ನೀಲಗಂಗಾ?
ಅಂದ್ರ ಇದು ನಮ್ಮ ಹಿರಿಯರ ವಾಡಿಕೆ ಪ್ರಕಾರ ಹೆಂಗದಾರ ಸರ, ಆ ಈ ನೀಲಗಂಗಾ ದೇವಿ ಪ್ರಥಮ ಸ್ಥಳ ಶಿವಪುರ ಅಂತ ಹೇಳ್ತಾರೆ ನಮ್ಮ ಹಿರಿಯರು.
ಆ ನೀಲಗಂಗಾ ದೇವಿ ಪ್ರಥಮ ಸ್ಥಳ ಶಿವಪುರ ಅಂತ ಹೇಳ್ತಾರ. ಅಲ್ಲಿ ಏನೋ ಒಂದ ಆ ದೇವಿಗೆ ಹೂಲಿ ಬೆನ್ ಹತ್ತಿದಕ್ಕಾಗಿ ಹಿಂಗ ಸಂಚಾರ ನಾಡ್ ಸಂಚಾರ ಮಾಡ್ಕೋತ ಬರೋದ್ರಾಗ ಇಲ್ಲಿ ನಮ್ಮೂರ್ ಪಕ್ಕನೇ ಒಂದು ನವಲಿ ಹಳ್ಳ ಅಂತ ಐತ್ರಿ, ನವಲಿ ಹಳ್ಳ ರೀ. ಆ ನವಲಿ ಹಳ್ಳ ಹಿಡಿದು ಬರ್ಬೇಕಾದ್ರೆ ದೇವಿಗೆ ಪ್ರಥಮಕ್ಕೆ ಇಲ್ಲಿ ನಮ್ಮ ಸದ್ಯಕ್ಕೆ ವಿಜಯಪುರ ಜಿಲ್ಲೆ ದೇವರಹಿಪ್ಪರಗಿ ತಾಲೂಕ್ ಹರ್ನಾಳ್ ಅಂತ ಬರ್ತದ್ರಿ. ಹರ್ನಾಳಕ್ ಅಲ್ಲಿ ಪರಮಾನಂದ ಅಂತೇಳಿ ಅಲ್ಲಿ ಒಂದು ದೇವಸ್ಥಾನ ಅದ್ರಿ, ಪರಮಾನಂದೇಶ್ವರ ಅಂತೇಳಿ. ಆ ದೇವರಿಗೆ ಬಂದಾಗ ಈ ತಾಯಿ ಬಂದು ನಮಗ್ ಹಿಂಗ ಹೂಲಿ ಬೆನ್ ಹತ್ತಿದಪ್ಪ, ನನಗೆ ಇರ್ಲಿಕ್ಕೆ ಒಂದ್ ಸ್ವಲ್ಪ ಜಾಗ ಕೊಡು ಅಂದಾಗ ಪರಮಾನಂದ ಹೇಳ್ತಾನ, ನನ್ನಲ್ಲಿ ಸದ್ದ ಜಾಗ ಇಲ್ವಾ, ಆ ಇನ್ನೊಂದ್ ಸ್ವಲ್ಪ ಮುಂದೆ ಹೋಗು, ಅಲ್ಲಿ ಓತ್ಯಾಳ ಅನ್ನುವಂಥದ್ದೊಂದು ಗ್ರಾಮ ಅದ, ಅಲ್ಲಿ ನನ್ಕಿಂತ ದೊಡ್ಡವ ಮಳಗಿರಾಯ ಅಂತದನ, ಅವನಿಗೆ ಏನಾರ ಕೇಳಿದ್ರೆ ನಿನಗೆ ಜಾಗ ಸಿಗಬಹುದೇನು. ಅವಾಗ ತಾಯಿ ಇದ್ದಂತೆ ಅದೇ ನವಲಿ ಹಳ್ಳ ಹಿಡಿದು ಮತ್ತೆ ಸಂಚಾರ ಮಾಡ್ಕೋತ ಓತ್ಯಾಳ ಗ್ರಾಮಕ್ಕೆ ಬಂದು ಆ ಮಳಗಿರಾಯ ಮುತ್ಯಾಗ ಹಿಂಗಪ್ಪ ನನಗೆ ಇರ್ಲಿಕ್ಕೆ ಸ್ವಲ್ಪ ಜಾಗ ಕೊಡು ಅಂದಾಗ, ಆ ಇಲ್ವಾ ತಾಯಿ, ಇಲ್ಲಿ ಬೂದ್ಯಾಳ ಅಂತ ಒಂದು ಊರದ, ಅಲ್ಲಿ ದೊಡ್ಡ ಗೌಡಿಕಿ ಮನಿತನ ಅದ, ಆ ಊರಿಗೆ ಏಳು ಸುತ್ತಿನ ಕ್ವಾಟೆ ಅದ, ಆ ಗೌಡ್ರಿಗೆ ನಾವು ಎದುರು ಹಾಕೊಂಡು ಏನೂ ಮಾಡಂಗಿಲ್ಲ, ಇಲ್ಲಿ ಜಾಗ ಇಲ್ಲ ಸದ್ಯಕ್ಕೆ, ನೀ ಇಲ್ಲಿ ನಮ್ಮ ಹಳ್ಳ ದಾಟಿ ಈ ನವಲಿ ಹಳ್ಳ ಏನ್ ಹಿಡಿದು ಬಂದಿಯಲ್ಲ, ಇನ್ನೊಂದು ಸ್ವಲ್ಪ ಮುಂದೆ ಹೋದ್ರ ಅಲ್ಲಿ ಬೂದ್ಯಾಳ ಗ್ರಾಮ ಅದ, ಆ ಗ್ರಾಮಕ್ಕದ ಗೌಡ್ರಿಗೆ ನೀ ಏನಾರ ಕೇಳಿದ್ರೆ ನಿನಗೆ ಅಲ್ಲಿ ಜಾಗ ಸಿಗಬಹುದೇನೋ ಅಂತೇಳಿ ಅವ್ರು ಹೇಳಿ ಕಳಿಸ್ತಾರೆ ಯಾರು ಮಳಿಗಿರಾಯ ಮುತ್ತೆ. ಆ ದೇವಿ ಹಂಗೆ ಸಂಚಾರ ಮಾಡ್ಕೋತ ನೇರವಾಗಿ ಇಲ್ಲಿ ಬೂದ್ಯಾಳ ಗ್ರಾಮಕ್ಕೆ ಬಂದಾಗ ಈ ಬೂದ್ಯಾಳ ಗ್ರಾಮಕ್ಕೆ ಆಗಿನ ಕಾಲದೊಳಗ ಏಳು ಸುತ್ತಿನ ಕೋಟೆ ಇತ್ತತ್ರಿ.
ಇಲ್ಲಿ ಈ ಹಳ್ಳಿಗೆ ಏಳು ಸುತ್ತಿನ ಕೋಟೆ ಹಾ ಹಾ ಹಾ
ಹಾ ಇಲ್ಲಿ ಏಳು ಸುತ್ತಿನ ಕೋಟೆ ರೀ, ಏಳು ಸುತ್ತಿನ ಕೋಟೆ ಇತ್ತತ್ತ. ಅಂದ್ರ ಅದ ಗೌಡಿಕಿ ಮನೆತನ ಅಂದ್ರ ಇದು ಹಿರಿಯರ ವಾಡಿಕೆ ರೀ. ಆ ದೇವಿ ಬಂದಾಗ ಏಳು ಸುತ್ತಿನ ಕ್ವಾಟಿ ಬಾಗಿಲು ಮುಚ್ಚಿತ್ತು, ರಾತ್ರಿ ಸಮಯ ಆಗಿತ್ತತ್ರಿ. ಸಮಯದಾಗ ಊರೊಳಗ ಏನೋ ಆಟ ನಡೆದಿತ್ತು, ಹೊರಗ ಕ್ವಾಟಿ ಬಾಗಿಲಿಗೆ ವಾಲಿಕಾರ ಕಾವಲಿ ಕೂತಿದ್ದ. ಹಿಂಗಪ್ಪ ನಾ ಬಾಳ ಅವಸರ್ಲೆ ಬಂದೀನಿ, ಇಷ್ಟೆಲ್ಲ ಕೇಳಿನಿ, ಹಿಂದ ನನಗೆ ಯಾರೂ ಜಾಗ ಕೊಟ್ಟಿಲ್ಲ, ಇಲ್ಲಿ ಬೂದ್ಯಾಳ ಗ್ರಾಮದೊಳಗ ನಾನು ಗೌಡ್ರಿಗೆ ಭೇಟಿಯಾಗಿ ನನಗೆ ಇರ್ಲಿಕ್ಕೆ ಏನೋ ಒಂದ್ ಸ್ವಲ್ಪ ಜಾಗ ಮಾಡ್ಕೋಬೇಕಾಗ್ಯದ ಅಂದಾಗ ವಾಲಿಕಾರ ಕೇಳ್ತಾನ, ನೋಡ್ತಾ ಈಗ ಹೊತ್ತು ಅಂದ್ರ ರಾತ್ರಿ ಬಾಳ ಆಗ್ಯದ, ಊರೊಳಗ ಆಟ ನಡ್ದದ, ಯಾರೋ ಗೌಡ್ರು ಹೊರಗೆ ಬರೋದಿಲ್ಲ, ಆ ಅಲ್ಲಿ ಮಠ ನೀ ಇಲ್ಲೇ ಇರು, ಕ್ವಾಟಿ ಹೊರಗ ನನ್ ಜೊತೆನೇ ಇರು ಅಂದಾಗ ಅವಾಗ ಅವ್ರು ದೇವಿ ಹೇಳ್ತಾಳ, ನಾ ಹಂಗೆ ಈ ಸದ್ದ ನಾ ಇದ್ದ ಸ್ಥಿತಿ ಒಳಗ ಇದೇ ಇದ್ದ ರೂಪದೊಳಗ ಇದ್ರ ನನಗ ಆ ಹುಲಿ ಬಂದು ಹಿಡ್ಕೊಂಡ್ ಹೊಕ್ಕೈತಿ, ನಾ ಏನ್ ಹಂಗಿರುದಿಲ್ಪ, ನಿನ್ನ ಬೆನ್ನಿಗೆ ಬಂಗಾರ ಹಲ್ಲಿ ಆಗಿ ಹತ್ತೀನಿ, ಹೊತ್ತು ಹೊಂಡು ಮಠ ರೀ, ಹೊತ್ತು ಹೊಂಡು ಮಠ ಬಂಗಾರ ಹಲ್ಲಿಯಾಗಿ ಹತ್ತೀನಿ, ಆ ಬ ಹೊತ್ತು ಹೊಂಟಿಂದ ಹೂಲಿ ಬೆನ್ನ ಹೂಲಿ ಬಂದು ನನಗೆ ಕೇಳಿದ್ರ ಹೆಣ್ಣು ಮಗಳು ಇದೇ ದಾರಿ ಹಿಡಿದು ಹೋಗ್ಯಾಳ ಅಂತೇಳಿ ನೀ ಅವ್ರಿಗೆ ಮುಂದಕ್ಕೆ ಕಳ್ಸು, ಮತ್ತ ನಾ ಸಹಜ ರೂಪಕ್ಕೆ ಬರ್ತೀನಿ ಅಂತ ಹೇಳಿ ದೇವಿ ಹೇಳ್ಯಾಳ ಅನ್ನುವಂಥ ವಾಡಿಕೆ ಅದ ರೀ.
ಕೋಟೆ ಅಂತ ಹಾ ಒಲಿಕಾರ.
ಆ ವಾಲಿಕಾರಗರಿ. ಹಾ ರೀ. ಹೇಳಿದಾಗ ಆ ಇನ್ನೇನ್ ತಾಯಿ ಬಂಗಾರ ಹಲ್ಲಿಯಾಗಿ ಆ ವಾಲಿಕಾರನ ಬೆನ್ನಿಗೆ ಹತ್ಯಾಳ, ಆ ಹೂಲಿ ಬಂತ್ರ ಇಲ್ಲಿಗೆ. ಬಂದಾಗ ಇಲ್ಲಿ ಒಬ್ಬಾಕಿ ಹೆಣ್ಣು ಮಗಳು ಬಂದಾಳ, ನಮ್ಮ ಮನೆಯಿಂದ ಏನೋ ಒಂದು ತಪ್ಪಿಸ್ಕೊಂಡ್ ಬಂದಾಳ ಅನ್ನುವಂತ ಒಂದು ಸಂದೇಶ ವಾಲಿಕಾರನ ಮುಂದಿಟ್ಟಾಗ, ಆ ಈ ಕಡೆನ ಬಂದಿಲ್ರಿ, ಆದ್ರ ಒಬ್ಬಾಕಿ ಹೆಣ್ಣು ಮಗಳಿಗೆ ಹಾದಿ ಹಿಡಿದು ನಾವು ಹೋಗಿದ್ ನೋಡಿನತ್ತೆ ವಾಲಿಕಾರ ಅವ್ರಿಗೆ ಹೇಳ್ದ. ಆ ಹೂಲೆಲ್ಲ ಮುಂದ್ ಹೋಯ್ತ್ರಿ. ಮುಂದ್ ಹೋಗಿ ಅಷ್ಟಕ್ಕೆ ಅವ್ರು ಹೋಲಿಲ್ಲ, ಖರೆ ಏನೋ ಸಂಶಯ ಉಳಿತ ಅವ್ರಿಗೆ. ಅವ್ರು ಮುಂದ್ ಹೋಗಿ ನಿತ್ರು, ಹೊತ್ತು ಹೊಣತು ಹೆಣ್ಣ ಅಂದ್ರ ಆ ದೇವಿ ಬಂಗಾರ ಹಲ್ಲಿಯಾಗಿ ಏನೋ ವಾಲಿಕಾರನ ಬೆನ್ನಿಗೆ ಹತ್ತಿದ್ಲಲ್ರಿ. ಆ ಬಂಗಾರ ಹಲ್ಲಿಯಾಗಿ ಹತ್ತಿದ ತಾಯಿ ನಿಜ ರೂಪಕ್ಕೆ ಬಂದು ಆ ಹೊತ್ತು ಹೊಂಟ್ರೆ ಗೌಡ ಏನ್ ಮಾಡ್ತಾನ, ಆ ಗೌಡ್ರಿಗೆ ಭೇಟಿ ಮಾಡಿಸ್ದ ವಾಲಿಕಾರ. ಅವಾಗ ಆಗಿನ ಕಾಲಕ್ಕ ಗೌಡ್ರು ಯಾರಿದ್ದಂದ್ರ ಬತ್ತಗೊಂಡ, ನಾಗೊಂಡ, ಚಿಕ್ಕೊಂಡ ಗೌಡ್ರ ಅಂತ ಹೇಳಿ ಆ ಮೂರ್ ಮಂದಿ ಅಣ್ಣತಮ್ಮರಿ ಅವ್ರು ಈ ಊರಿಗೆ.
ಹಾ ಊರಿಗ್ರಿ.
ಅಂದ್ರೆ ಮೊದಲ ಅವ್ರ ಕಡೆ ಗೌಡಿಕೆ
ಹಾ ಅವ್ರ ಕಡೆನ ಗೌಡಕ್ರಿ, ಬತ್ತಗೊಂಡ ನಾಗೊಂಡ ಚಿಕ್ಕೊಂಡ ಅಂತ ಹೇಳಿ. ಆ ಆಗ ಈ ಮೂರ್ ಮಂದಿ ಅಣ್ಣತಮ್ಮರಿ ಅವರು. ಈ ಸದ್ಯಕ್ಕ ಅದು ಆ ಮೂರ್ ಬಡ್ಡಿಯಾಗಿ ವಿಂಗಡಣೆ ಆಗ್ಯದ್ರಿ ಇಲ್ಲಿ, ಮೂರ್ ಬಡ್ಡಿಯಾಗಿ ವಿಂಗಡಣೆ ಆಗ್ಯದ್ರಿ.
ಬದಲಾವಣೆ ಆಗ್ತಾ ಹೋಗ್ತಾರೆ.
ಹಾ ರೀ. ಆ ಅವಾಗಿನ ಗೌಡ್ರಿಗೆ ಬಂದು ಭೇಟಿ ಮಾಡಿಸಿದಾಗ ಯಾಕಿರಲಕ್ಕಂತೇಳಿ ತಾಯಿಗೆ ಆಸ್ಥಾನ ಕೊಟ್ಟವ್ರು ಈ ಊರಿನ ಗೌಡ್ರು. ಹಾ ರೀ.
ಅಂದ್ರೆ ಈ ಊರಿನ ಗೌಡ್ರ ಇಲ್ಲಿ ತಾಯಿಗೆ ಜಾಗ ಕೊಟ್ಟಾರ.
ಆ ದೇವಿಗೆ ಜಾಗ ಕೊಟ್ಟಾರ್ರಿ.
ಅಂದ್ರೆ ಊರಿನ ಗೌಡ್ರು ಕೊಟ್ಟಾರ ತಾಯಿಗ್ರಿ.
ಹಾ ರೀ.
ಬಟ್ ಈಗ ತಾಯಿ ಬಲಗಡೆ ಸೈಡ್ ರೇವಣ ಸಿದ್ದನ ದೇವಸ್ಥಾನ ಐತಿಲ್ಲ, ಅದ ಯಾವ ರೀತಿ ಬಂದು ಸ್ಥಾಪನೆ ಆಗಿದೆ?
ಹೌದ್ರಿ.
ಅಂದ್ರೆ ಮೊದಲ ಅದ ಐತ
ಆ ಯಾ ಹಾ ಇಲ್ರಿ, ಇದು ರೇವಣ ಸಿದ್ಧ ಅನ್ನೋಕ್ಕಿಂತ ಹಿರೋಡೇಶ್ವರನು ಅಂತಾರ, ನರಸಿಂಹಪ್ಪನು ಅಂದ್ರ ನರಸಿಂಹ ಸ್ವಾಮಿ ಅಂತ ಕರೀತಾರಿ. ಈ ಮಳಿಗಿರಾಯ ಅಲ್ಲಿಂದ ಏನ್ ಕಳಿಸ್ತಾನಲ್ರಿ, ಮಳಿಗಿರಾಯ ಕಳ್ಸದ್ ಮ್ಯಾಗ ಆ ದೇವಿ ಇದ್ದಂತಕಿ ಬಂದು ಆ ವಾಲಿಕರ್ಗೆ ಭೇಟಿ ಆಗುತ್ತ ಮುಂಚಿತವಾಗಿ ಹಿರೋಡಪ್ಪಗೆ ಭೇಟಿಯಾಗ್ಯಾರ. ಇಲ್ಲಿ ನನ್ನ ಊರಾಗ ನಿನಗ ಜಾಗ ಆದ ತಂಗಿ ಅಂದ ಕಾಲಕ್ಕ ಮುಂದೊಂದು ಕಾಲಕ್ಕ ನೀ ಇದೇ ಊರಾಗ ನೆಲೆ ಊರ್ದೆಪ್ಪ ಅಂತಂದ್ರ ಆ ಬಲಕ ನಾ ಅಣ್ಣಾಗಿ ಉಳಿತೀನಿ, ಎಡಕ್ ನೀ ತಂಗಿ ಆಗಿರ್ಲಿ ಅಂತೇಳಿ ಬಲಕ ಅಣ್ಣನ ಗುಡಿರಿ. ಅದು ಯಾರ್ದು? ನೀಲಗಂಗಮ್ಮ ದೇವಿ ಅಣ್ಣನ ಗುಡಿರಿ.
ಅಂದ್ರೆ ಹಿರೋಡೇಶ್ವರ ಹಾ, ಈಗ ರೇವಣ ಸಿದ್ಧ ಅಂತ ಕರೀತಾರೆ.
ಅದಕ್ಕ ರೇವಣ ಸಿದ್ಧತ್ನು ಕರಿತಾವ್ರಿ ಇಲ್ಲಿ, ಕರಿತಾರ.
ಬಟ್ ಇಲ್ಲಿ ಜನ ರೀ ಗ್ರಾಮಸ್ಥರಾಗ್ಲಿ ಅಥವಾ ಇಲ್ಲಿ ಪೂಜಾರಿಗಳಾಗ್ಲಿ ಇಲ್ಲಿ ಆಗ್ಲಿ, ಬಟ್ ಈಗ ಸದ್ಯ ದೇವ್ರ ಹತ್ರ ನಂಬಿರೋದಂದ್ರ ಅಲ್ಲಿ ಬನ್ನಿ ಗಿಡ ಒಂದು ಇದನ್ನ ಅದಲ್ಲ, ಅದಕ್ಕೆ ಎಲ್ಲಾರು ದೇವ್ರ ಹತ್ರ ನಂಬ್ತಾರ.
ಹಾ ರೀ. ಹೌದ್ರಿ.
ಅಂದ್ರ ಆ ಗಿಡದ ಬಡ್ಡ್ಯಾಗ ದೇವಿ ಸ್ಥಾಪನೆ.
ಆ ದೇವಿ ಅಲ್ಲಿ ಐಕ್ ಆಗ್ಯಾರ ಅನ್ನುವಂಥದ್ದು ಒಂದು ವಾಡಿಕೆ ಅದ ರೀ ನಮ್ಗ. ಅದು ಏನ್ ಪ್ರಸಂಗ ಹೆಂಗ್ ಬಂದಿತ್ತಂದ್ರಿ, ಈ ನೀಲಗಂಗಾ ದೇವಿ ಆಗಿನ ಸಂದರ್ಭದೊಳಗ ಈ ನಮ್ಮ ಈ ಗೌಡ್ರನ್ ಹೇಳದ್ನಲ್ರಿ, ಬತ್ತಗೊಂಡ ನಾಗೊಂಡ ಚಿಕ್ಕೊಂಡ ಅಂತೇಳಿ ಗೌಡ್ರು ಜಾಗ ದೇವಿಗೆ ಅವ್ರ ಮನೆಗೆ ಕೊಟ್ರಿ. ದೇವಿಗೆ ಅವ್ರ ಮನೆಗೆ ಜಾಗ ಕೊಟ್ಟಾಗ ಅಲ್ಲಿ ಕೆಲಸ ಮಾಡ್ತಿದ್ದಳ್ರಿ, ಕಸ ಹೊಡಿದು ಹಿಂಗೆಲ್ಲಾ ಕೆಲಸ ಮಾಡ್ಬೇಕಾದ್ರ ಒಂದ ಆ
ಪೂಜಾರಿ
ಅಲ್ಲಿ ಕೆಲಸ ಮಾಡ್ಬೇಕಾದ್ರ ಒಬ್ಬ ಗೌಡನ ಕೆಟ್ಟ ದೃಷ್ಟಿ ದೇವಿ ಮ್ಯಾಗ ಬಿದ್ದಾಗ ಆ ಈ ಜಗತ್ತ ಇದು ಸರಿ ಇಲ್ಲ ಅಂತ ತಿಳ್ಕೊಂಡು ದೇವಿ ಏನ್ ಮಾಡ್ತಾಳ್ರಿ, ಅಲ್ಲೇನ ಪ್ರತಿದಿನ ನಿತ್ಯ ಕಸ ಹುಡುಗಿ ತಂದ ತಂದ ಅಲ್ಲಿ ಹೆಂಡಿ ಕುಟ್ರಿ ಹಾಕ್ತಿದ್ದಾಳ್ರಿ. ಹೆಂಡಿ ಕುಟ್ರಿ ಹಾಕಿ ಸಾ ಅವ್ರಿಗೆ ಇಲ್ಲಿ ಇದ ದೃಷ್ಟಿ ಏನ್ ಕೆಟ್ಟ ಬಿತ್ತಲ್ಲ, ಇನ್ನು ನಾ ಈ ಭೂಲೋಕದಾಗ ಇರೋದು ಬೇಡ ಅಂತ ತಿಳ್ಕೊಂಡು ಆ ಬನ್ನಿ ಗಿಡ ಆಯ್ತು, ಬನ್ನಿ ಗಿಡದ ಕೆಳಗ ದೇವಿ ಐಕ್ಯ ಆಗ್ಯಾಳ ಅನ್ನುವಂಥದನ್ನ ಇದು ವಾಡಿಕೆ ಅದ. ಆ ಬನ್ನಿ ಗಿಡ ಎಷ್ಟೋ ತಲೆಮಾರೇ ಹೋಗ್ಯಾವ್ರಿ, ಎಷ್ಟು ನೂರು ವರ್ಷ ಆಗ್ಯಾವ ಗೊತ್ತಿಲ್ರಿ ಈಗ ನಮ್ಗ. ಇದು ನಮ್ಮ ಹಿರಿಯರು ಹೇಳಿದ್ರಿ.
ಅಂದ್ರೆ ಕೆಲವೊಂದ್ ಕಡೆ ಇದ್ರಾಗ ದೇವ್ರ ಅದಾನ ಅನ್ನೋದು ನಂಬಿಕೆ ಇರ್ತಲ್ಲ, ಅದೇ ರೀತಿ ಈ ದೇವಸ್ಥಾನದೊಳಗೆ ಈ ಬನ್ನಿ ಗಿಡದಾಗ ದೇವ್ರ ಅದಾನ ಅನ್ನೋದೊಂದು ಹಾ ನಂಬಿಕೆ ಅದ.
ಹಾ ಇಲ್ಲಿ ಐಕ್ಯ ಅದಾನ. ಹಾ ರೀ.
ಅಂದ್ರೆ ಈಗ್ರಿ ಅದೇನ್ ಗೌಡ್ರ ಸ್ಥಾಪನೆ ಮಾಡಿ ಮುಂದೆ ಹಂಗ ನಡ್ಕೊತ ಬರ್ತಲ್ಲ, ಬಟ್ ಜಾತ್ರೆ ಪ್ರಾರಂಭ ಮಾಡಿದವ್ರಿಗೆ ಅಂತ ಗೌಡ್ರ ಮನೆತನ ಇಲ್ಲಿ ಗ್ರಾಮ.
ಹಾ ರೀ. ಹೌದು ಹೌದ್ರಿ. ಗ್ರಾಮಸ್ಥರ ಹಿಂದಕ್ಕೆ ಏನ ಒಂದ ಪದ್ಧತಿ ಬಂದದಂದ್ರಿ, ಆ ಇಲ್ಲಿ ಪ್ರತಿಯೊಬ್ಬರುನು ಒಂದು ವಿಶೇಷ ಏನಪ್ಪಾ ಅಂತಂದ್ರಿ, ಯಾರೇ ಒಂದು ಮದುವೆ ಅಲ್ಲಿ ಏನೇ ಅಲ್ರಿ, ಆ ಒಂದು ಎರಡು ಊರು ಡೋಳಿ ಇಡ್ಬೇಕು, ಇಲ್ಲ ಐದು ಊರ ಹನ್ನೊಂದು ಊರ, ಅವ್ರು ಎಷ್ಟು ಬೇಡಿಕೆ ದೇವ್ರಿಗೆ ಬೇಡ್ಕೊಂಡಿರ್ತಾರ ನೋಡ್ರಿ, ಅಷ್ಟು ಪ್ರಕಾರ ಎರಡು ಊರ ಐದು ಊರ ಏಳು ಹಿಂಗ ಒಂಬತ್ತು ಊರ ಹನ್ನೊಂದು ಊರ ಹಿಂಗಿಟ್ಟು ಹಬ್ಬ ಮಾಡ್ತಾರ ಇಲ್ಲಿ. ಹಬ್ಬ ಮಾಡ್ಬೇಕಾದ್ರೆ ಇನ್ನೊಂದು ವಿಶೇಷತೆ ಏನ್ರಿ, ಆ ಇಲ್ಲಿ ಒಂದು ಬಡ್ಡಿ ಹೇಳದ್ನಲ್ರಿ ನಾ, ಚಿಕ್ಕೊಂಡ ನಾಗೊಂಡ ಬತ್ತಗೊಂಡ ಈ ಮೂರು ಬಡ್ಡಿ ಒಳಗ್ರಿ, ಈ ಮೂರು ಬಡ್ಡಿ ಒಳಗ ಯಾರ ಮನ್ಯಾಗ ಲಗ್ನ ಅದಾರ್ರಿ, ಈ ಮೂರು ಬಡ್ಡಿ ಒಳಗ ಯಾರೇ ಮನ್ಯಾಗ ಲಗ್ನ ಆದ್ರು ಅವ್ರ ಹಬ್ಬ ಹಾಕಿ ಮದ್ವಿ ಮಾಡ್ಕೋಬೇಕ್ರಿ.
ಹಾ ಹಾ ರೀ. ಹಾ ಅಂದ್ರ ಇನ್ನೂ ಆದ್ರೂ ಅದ ನಡ್ದದ ಹಾ.
ನಡ್ದದೆ ರೀ. ಹಬ್ಬ ಹಾಕಿ ಮದ್ವಿ ಮಾಡ್ಬೇಕ್ರಿ ಅವರು. ಇನ್ನೊಂದು ವಿಶೇಷತೆ ಏನಪ್ಪಾ ಅಂದ್ರ ಹಂಗಿಲ್ರಿ, ಇದು ದೇವ್ರ ಹಬ್ಬ ಅಂತ ಹೇಳ್ರಿ.
ಅಂದ್ರ ಅದು ಕಡಿ ಕಟ್ಟಿದ ಹಬ್ಬನ ಆಗ್ತಾರ.
ಅಂದ್ರ ಈರ್ಕಾರ್ನ ಈರ್ಕಾರ ಭಂಡಾರ ಇಡ್ತಾರೆ, ಈರ್ಕಾರ ಆಡ್ಲಿಕ್ಕೆ ಹಚ್ತಾರು, ಆ ಮತ್ತ ವಾಲಗ ಸಂಘಗಳನ್ನ ಕರೆಸ್ತಾರೆ. ಆ ತಾಯಿಗೆ ಎಲ್ಲಿದಿಂದಪ್ಪ ಅಂದ್ರ ಬಿಜಾಪುರದಿಂದ ಮಾಲಿ ಬರ್ತದ್ರಿ, ಬಿಜಾಪುರ ಮಾಲಿ ಬರ್ತದ್ರಿ. ಬಿಜಾಪುರ ಮಾಲಿ ಬಂದು ಏರಿಂದಿ ಅಲ್ಲಿ ಹಬ್ಬ ಕಂಪ್ಲೀಟ್ ಆಗ್ಯದ ಅಂತ ತಿಳ್ಕೊಬೋದು. ಹಾ ರೀ, ಬಿಜಾಪುರ.
ಆಕಿ ಜಾತ್ರೆ ಎಷ್ಟ್ ವರ್ಷಕ್ಕೊಮ್ಮೆ ನಡೀತದ್ರಿ?
ಇದು ಮೂರ್ ವರ್ಷಕ್ಕೊಮ್ಮೆ ದೊಡ್ಡ ಹಬ್ಬ ಮಾಡ್ತಾರೆ, ದೊಡ್ಡ ಹಬ್ಬ ಮಾಡ್ತಾರೆ.
ದೊಡ್ಡ ಹಬ್ಬ ಅಂದ್ರ ದೊಡ್ಡ ಹಬ್ಬನ ಜಾತ್ರೆ ರೂಪದೊಳಗ ಮಾಡ್ತೀರಿ.
ಹೌದ್ರಿ, ಹೌದ್ರಿ.
ಇದು ಜಾತ್ರೆನ ಅಂತೇಳಿ ಏನ್ ಗ್ರಾಮಸ್ಥರೆಲ್ಲ ಕೂಡಿ ಏನ್ ಜಾತ್ರೆ ಮಾಡಲ್ರಿ?
ಇಲ್ರಿ, ಅದು ದೊಡ್ಡ ಹಬ್ಬನೇ ಜಾತ್ರೆ. ಐದ್ ದಿನ ಆಕೈತ್ರಿ ಅದು, ಐದ್ ದಿನ ಜಾತ್ರೆ ಆಕೈತ್ರಿ.
ಜಾತ್ರೆ ಐದ್ ದಿನ.
ಮೂರ್ ವರ್ಷಕ್ಕೊಮ್ಮೆ ಮಾಡ್ತಾರೆ ಸರ್.